Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಬದುಕಿನಲ್ಲಿ ಕಾಣ್ತಾ ಇರುವಂತಹ ಒಂದು ದೊಡ್ಡ ವಿಶೇಷ ಅಂತಂದರೆ ಪ್ರಯಾಗರಾಜ್ನಲ್ಲಿ ಶತಮಾನ ಕಾಣ್ತಾ ಇರುವಂತಹ ಮಹಾಕುಂಭಮೇಳ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಯುಗ ಯುಗಗಳಿಂದ ನಡೆದು ಬಂದಂತಹ ಕುಂಭಮೇಳಗಳು ಸಾಮಾನ್ಯವಾಗಿ ಮೂರು ವರ್ಷ, ಆರು ವರ್ಷ, ಹನ್ನೆರಡು ವರ್ಷ, ಕೊನೆಯದೇ ನೂರ ನಲವತ್ತ್ನಾಲ್ಕು ವರ್ಷಗಳು. ಇವೆಲ್ಲ ಒಂದು ರೀತಿಯ ಚಕ್ರ ರೀತಿಯಲ್ಲಿ ಬರ್ತಾ ಇರುವಂಥದ್ದು. ಸ್ನೇಹಿತರೆ, ಭಾರತದ ಪವಿತ್ರ ಸ್ಥಳಗಳಾದಂತಹ ಪ್ರಯಾಗರಾಜ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗ್ತಾ ಇದೆ. ಅದರಲ್ಲಿ ನಮ್ಮ ಪ್ರಯಾಗದಲ್ಲಿ ನಡೆಯುವಂತಹ ಮಹಾಕುಂಭಮೇಳ ಈ ಶತಮಾನದಲ್ಲಿ ಜರುಗಿದ ಮಹಾಕುಂಭಮೇಳ ಅಂತ ಅದು ನೂರ ನಲವತ್ತ್ನಾಲ್ಕು ವರ್ಷಗಳಲ್ಲಿ ಬಂದಿದೆ. ಇನ್ನೊಂದು ಮಹಾಕುಂಭಮೇಳವನ್ನು ನೋಡಬೇಕು ಅಂತಂದರೆ ಮತ್ತೆ ನೂರ ನಲವತ್ತ್ನಾಲ್ಕು ವರ್ಷ ಕಾಯಬೇಕು. ಹಾಗಾಗಿ ನಮ್ಮ ಬದುಕಿನಲ್ಲಿ ಮತ್ತೊಂದು ಮಹಾಕುಂಭಮೇಳವನ್ನು ನೋಡುವಂಥ ಯೋಗ ಸದ್ಯಕ್ಕಂತೂ ಇಲ್ಲ. ಸ್ನೇಹಿತರೆ, ಸಾಮಾನ್ಯವಾಗಿ ಏನು ಅಂತಂದರೆ ಈ ಹನ್ನೆರಡು ಕುಂಭಮೇಳ ನಡೆಯತ್ತಲ್ಲ, ಹನ್ನೆರಡು ಇಂಟು ಹನ್ನೆರಡು ಅಂದರೆ ನೂರ ನಲವತ್ತ್ನಾಲ್ಕು ವರ್ಷಗಳಿಗೆ ಇದು ಬಂದಿದೆ. ಈ ಅವಧಿಯಲ್ಲಿ ನೋಡುವಂತಹ ಮಹಾಚೇತನ. ಸ್ನೇಹಿತರೆ, ಇದಕ್ಕೇನು ಅಂದರೆ ಸಮುದ್ರ ಮಥನ ಕಾಲದಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಸಮುದ್ರವನ್ನು ಕಡಿತಾ ಇದ್ದಾಗ ಕೊನೆಯಲ್ಲಿ ಅಮೃತ ಪ್ರಾಪ್ತಿಯಾಯಿತು ಅನ್ನೋದು ನಮಗೆಲ್ಲ ಗೊತ್ತಿದೆ. ರಾಕ್ಷಸರಿಂದ ಅಮೃತವನ್ನು ರಕ್ಷಿಸಬೇಕು ಅಂತ ಕೊಂಡೊಯ್ಯುವಾಗ ಈ ಕಲಶದಿಂದ, ಅಂದರೆ ಅಮೃತದ ಕಲಶದಿಂದ ನಾಲ್ಕು ಕಡೆಗಳಲ್ಲಿ ಪ್ರಯಾಗರಾಜ, ಉಜ್ಜಯಿನಿ, ನಾಸಿಕ ಮತ್ತು ಹರಿದ್ವಾರದಲ್ಲಿ ಬೀಳುತ್ತೆ ಅಂಥೇಳಿ. ಹಾಗಾಗಿ ಈ ಜಾಗ ಇದೆಯಲ್ಲ, ಅತ್ಯಂತ ಪವಿತ್ರಮಯವಾದಂತಹ ಸ್ಥಳ. ಅದರಲ್ಲೂ ಈ ಪ್ರಯಾಗರಾಜ್ನಲ್ಲಿ ಮೂರು ಮಹಾನದಿಗಳು ಸೇರ್ಕೊಳ್ಳೋದ್ರಿಂದ ಇದನ್ನು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಸ್ನೇಹಿತರೆ, ಇದು ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರವಾದಂತಹ ಸಂಗಮ ಕ್ಷೇತ್ರವಾಗಿದೆ. ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಮೂರು ನದಿಗಳು, ಅದರಲ್ಲೂ ಮೊದಲನೇದಾಗಿ ಗಂಗಾ ನದಿ ಕೇಳಬೇಕಲ್ಲ, ಸಕಲರ ಪಾಪಗಳನ್ನು ಕಳೆಯುವಂತಹ ಮಹಾಪಾಪನಾಶಿನಿ ನದಿ. ಇನ್ನೊಂದು ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸರಸ್ವತಿ ನದಿ.
ಅದರಲ್ಲಿ ಈ ಸರಸ್ವತಿ ನದಿಗೂ ಬಹಳ ಇತಿಹಾಸ ಇದೆ. ಬುದ್ಧಿ, ವಿವೇಕ, ಜ್ಞಾನವನ್ನು ಕೊಡುವಂತಹ ನದಿ ಇದು. ಇದು ಈ ಪ್ರಯಾಗರಾಜ್ನಲ್ಲಿ ಗುಪ್ತಗಾಮಿನಿಯಾಗಿ ಹರಿದು ಬಂದಿದ್ದು ಇಲ್ಲಿ ಕೆಳಗಡೆಯಿಂದ ಬರುತ್ತೆ. ಮೂರನೇದು ತಮಗೆಲ್ಲ ಗೊತ್ತಿದೆ, ಯಮುನಾ ನದಿ. ಇದು ಶ್ರೀ ಕೃಷ್ಣನ ಸಾಂಗತ್ಯ. ಅದರ ಕಥೆಗಳು ನಿಮಗೆ ಗೊತ್ತಿದೆ. ಯಮುನೆಗೂ ಶ್ರೀ ಕೃಷ್ಣನ ಕಥೆಗೂ ಬಹಳಷ್ಟು ನಿಕಟವಾದ ಸಂಬಂಧ. ಅಂತಹ ಯಮುನಾ ನದಿ ಮತ್ತು ಗಂಗಾ ನದಿ ಹಾಗೂ ಕೆಳಗಡೆಯಿಂದ ಗುಪ್ತಗಾಮಿನಿಯಾಗಿ ಬಂದಂತಹ ಸರಸ್ವತಿ ನದಿ, ಈ ಮೂರು ನದಿಗಳು ಇಲ್ಲಿ ಸಂಗಮವಾಗುವಂಥದ್ದು. ಆದ್ದರಿಂದನೇ ಪ್ರಯಾಗರಾಜ್ ಇದೆಯಲ್ಲ, ಇದು ಅತ್ಯಂತ ಪವಿತ್ರವಾದಂತಹ ತ್ರಿವೇಣಿ ಸಂಗಮ. ಅದರಲ್ಲೂ ತಮಗೆ ಗೊತ್ತಿದ್ದ ಹಾಗೆ, ಈಗ ನಾನು ಮೊದಲೇ ಹೇಳಿದ್ನಲ್ಲ ನೋಡಿ, ವಿಷ್ಣುವಿನ ಅಂಶ ಯಮುನೆಯಲ್ಲಿದೆ, ಗಂಗೆಯ ಅಂಶ ಶಿವನಲ್ಲಿದೆ, ಸರಸ್ವತಿ ಬ್ರಹ್ಮ. ಹಾಗಾಗಿ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ದೇವಿ ಪಾರ್ವತಿ, ಈ ಮೂರು ಜನರ ಶಕ್ತಿಯ ಕೇಂದ್ರವೇ ಇದು. ಇಲ್ಲಿ ಸ್ನಾನ ಮಾಡೋದರಿಂದ ಆತ್ಮದ ಶುದ್ಧೀಕರಣ, ಜೊತೆಗೆ ಇಲ್ಲಿ ಈ ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡೋದರಿಂದ ಮೋಕ್ಷ ಪಡಿಬಹುದು ಅನ್ನುವಂತಹ ಪಾವಿತ್ರತೆಯ ವಿಚಾರ ಇದೆ. ಸ್ನೇಹಿತರೆ, ಈ ತ್ರಿವೇಣಿ ಸಂಗಮದಲ್ಲಿ ಮಾಡುವಂತಹ ಅಮೃತ ಸ್ನಾನ ಅಂತಿದೆ. ಈ ಅಮೃತ ಸ್ನಾನ ಇದೆಯಲ್ಲ, ಇದನ್ನು ಕೆಲವರು ಮಕರಂದ ಸ್ನಾನ ಅಂತಾರೆ, ಇನ್ನು ಕೆಲವರು ಶಾಯಿ ಸ್ನಾನ ಅಂತ. ಇದು ಅತ್ಯಂತ ಪುಣ್ಯಕರ ಪಾವಿತ್ರ ಅಂತ ಹೇಳಿ ನಂಬಲಾಗಿದೆ ಸ್ನೇಹಿತರೆ. ಈಗ ಸಂಭವಿಸುವಂತಹ ಈ ಎರಡು ಸಾವಿರದ ಇಪ್ಪತ್ತೈದರ ಈ ಮಹಾಕುಂಭ ಮೇಳದಲ್ಲಿ ಜನವರಿ ಹದಿಮೂರು ಈಗ ಗತಿಸಿದೆ, ಹದಿನಾಲ್ಕು ಮತ್ತು ಇಪ್ಪತ್ತೊಂಬತ್ತು ಈಗ ನೋಡಿ ಬಾಕಿ ಇದೆ. ಫೆಬ್ರವರಿ ಮೂರನೇ ತಾರೀಕು, ಹನ್ನೆರಡನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು ಫೆಬ್ರವರಿ, ಹೀಗೆ ಆರು ದಿನಗಳಲ್ಲಿ ಮಾಡುವಂತಹ ಇಲ್ಲಿನ ಈ ಶಾಯಿ ಸ್ನಾನ ಇದೆಯಲ್ಲ, ಅತ್ಯಂತ ಮಹಾಪುಣ್ಯ ಅಂತ ಹೇಳಿ ನಂಬಲಾಗಿದೆ. ಈ ಸಮಯದಲ್ಲಿ ಚಿರಂಜೀವಿಗಳೆನಿಸಿದಂಥ ಅಶ್ವತ್ಥಾಮ, ಬಲಿಚಕ್ರವರ್ತಿ, ವ್ಯಾಸ, ಹನುಮಂತ, ಕೃಪಾಚಾರ್ಯ, ವಿಭೀಷಣ ಮತ್ತು ಪರಶುರಾಮ ಇವರುಗಳು ಮನುಷ್ಯ ರೂಪದಲ್ಲಿ ಬಂದು ಸ್ನಾನ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಬಹಳ ಕಾಲದಿಂದಲೂ ಇದೆ. ಈ ಮಹಾಕುಂಭಮೇಳದಲ್ಲಿ ಸ್ನಾನ ಮಾಡುವ ಮುಂಚೆ ಮನಸ್ಸಿನಲ್ಲಿ ಯಾವುದೇ ಕಲ್ಮಶಗಳನ್ನು ಇಟ್ಕೊಳ್ಬಾರ್ದು. ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿದ್ರೆ ಈ ಭವ ಬಂಧನಗಳಿಂದ ಮುಕ್ತವಾಗಿ ಮೋಕ್ಷ ದೊರೆಯುತ್ತೆ ಅನ್ನುವಂತಹ ನಂಬಿಕೆ ಸ್ನೇಹಿತರೆ. ಅದರಲ್ಲೂ ಕೋಟಿ ಕೋಟಿ ಬರುವಂತಹ ಸಾಧು ಸಂತರುಗಳು ನೀವು ನೋಡಬೇಕು, ಸನ್ಯಾಸಿಗಳು ನಾಗಸಾಧುಗಳು, ಅಘೋರಿಗಳು, ಇದನ್ನು ಬಣ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲೆಲ್ಲಿಂದ ಬರ್ತಾರೆ, ಹೇಗೆ ಅನ್ನುವಂಥದ್ದು. ಒಬ್ಬೊಬ್ಬ ಅಘೋರಿಯನ್ನು ನಾವು ನೋಡುವಂಥದ್ದು ಬಹಳ ಕಷ್ಟ. ಅಂತಹ ಅವಕಾಶ, ಸದಾವಕಾಶ ಈ ನಮಗೆ ಮಹಾಕುಂಭ ಮೇಳದಲ್ಲಿ ದೊರೆಯುತ್ತೆ ಸ್ನೇಹಿತರೆ. ನಿಜವಾಗಿ ಹೇಳೋದಾದರೆ ಇದೊಂದು ಅತ್ಯಂತ ಪುಣ್ಯಕರವಾದಂಥ ಅವಕಾಶ. ಇಂಥ ಅವಕಾಶ ನಮಗೆ ಮತ್ತೆಲ್ಲೂ ಸಿಗಲ್ಲ. ಬೇರೆ ಕಾಲಕ್ಕೆ ನಾವು ಹೋದಾಗ ನನ್ನ ಹಳೆಯ ಕೆಲವು ವಿಡಿಯೋದ ತುಣುಕನ್ನು ಹಾಕಿದ್ದೇನೆ. ನಾವು ಹೋಗಿದ್ದೇವೆ ಪ್ರಯಾಗರಾಜಿಗೆ, ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದೇವೆ. ಹಾಗೆಯೇ ಹತ್ತಿರದಲ್ಲಿರುವಂಥ ಬಡೆ ಹನುಮಾನು ಮತ್ತು ಪ್ರಯಾಗದಲ್ಲಿರುವಂತಹ ದೇವಿಯ ಅಷ್ಟ ದೇವತೆಯ ದೇವಿಯರು ಅಂತಾರೆ, ಶಕ್ತಿ ದೇವತೆಯ ಸ್ಥಾನವನ್ನು ನಾವು ಪ್ರಯಾಗಕ್ಕೆ ಹೋದಾಗ ನೋಡುವಂಥದ್ದಿದೆ. ಸ್ನೇಹಿತರೆ, ನಿಜವಾಗಿಯೂ ಹೇಳೋದಾದರೆ ಇದೊಂದು ಅತ್ಯಂತ ಪುಣ್ಯಕ್ಷೇತ್ರ. ಅದರಲ್ಲೂ ಈ ಮಹಾಕುಂಭ ಮೇಳ ಇದೆಯಲ್ಲ, ಮತ್ತೆ ನಮಗೆ ಸಿಗೋದಿಲ್ಲ. ಯಾಕೆಂದರೆ ನೂರ ನಲವತ್ನಾಲ್ಕು ವರ್ಷ ಕಾಯಬೇಕು. ಸಾಮಾನ್ಯವಾದ ಕುಂಭಮೇಳಗಳು ನಾನು ಹೇಳಿದ್ನಲ್ಲ, ಮೂರು ವರ್ಷಕ್ಕಿದೆ, ಆರು ವರ್ಷಕ್ಕಿದೆ, ಹಾಗೇನೆ ಹನ್ನೆರಡು ವರ್ಷಕ್ಕಿದೆ. ಅದನ್ನು ನೋಡಬಹುದೇ ಹೊರತು ಈ ಮಹಾಕುಂಭಮೇಳ ಸಿಗುವಂಥದ್ದು ಇದು ನಮಗೆ ಬದುಕಿನಲ್ಲಿ ಸಿಕ್ಕಿರುವಂಥ ಒಂದು ಸದಾವಕಾಶ ಸ್ನೇಹಿತರೆ. ಈ ಮಹಾಕುಂಭ ಮೇಳದಲ್ಲಿ ನಾವು ಸನಾತನ ಧರ್ಮಿಗಳು ಮಾತ್ರ ಅಲ್ಲ, ವಿದೇಶಿಯರು ಸಹ ಬಂದು ಇಲ್ಲಿ ಸ್ನಾನ ಮಾಡಿ ಧನ್ಯರಾಗ್ತಾ ಇದ್ದಾರೆ ಸ್ನೇಹಿತರೆ. ಅದು ಮಹಾ ವಿಶೇಷ. ಇದಕ್ಕೆ ಅನೇಕ ಅವಕಾಶಗಳನ್ನು ಕೆಲವು ಕಲ್ಪಿಸಿದ್ದಾರೆ. ಈ ಕುಂಭಮೇಳಕ್ಕೆ ಹೋಗೋದಕ್ಕೆ ಅನೇಕ ರೀತಿಯಲ್ಲಿ ಅನೇಕ ಪ್ರಾಯೋಜಕರು ಇದ್ದಾರೆ ಸ್ನೇಹಿತರೆ. ಇಂಥ ಸದಾವಕಾಶಗಳನ್ನು ನಾವು ಕಳ್ಕೊಳ್ಬಾರ್ದು. ಮಹಾಕುಂಭ ಮೇಳದಲ್ಲಿ ದೇಶದ ನಾನಾ ಭಾಗಗಳಿಂದ ಕೋಟ್ಯಾಂತರ ಸಾಧು ಸಂತರು, ಸನ್ಯಾಸಿಗಳು, ಭಕ್ತರುಗಳು ಸೇರುವ ಅಪರೂಪದಲ್ಲಿ ಅಪರೂಪವೆನಿಸುವಂತಹ ಈ ತ್ರಿವೇಣಿ ಮಹಾಸಂಗಮದಲ್ಲಿ ಭಾಗವಹಿಸಿ ಧನ್ಯರಾಗುವ ಮಹಾಭಾಗ್ಯ ನಮ್ಮದು. ನಮಸ್ಕಾರ ಸ್ನೇಹಿತರೆ.